Shri Alto.
ಆತ್ಮೀಯ ಕನ್ನಡದ ಬಂಧುಗಳೇ, ನಾವು ಮಾತನಾಡೋದಕ್ಕೆ ಜಾಸ್ತಿ ಹೋಗೋದಿಲ್ಲ. ಕೇವಲ ಒಂದೆರಡು ನಿಮಿಷದಲ್ಲಿ ನಮ್ಮ ಮಾತನ್ನ ಮುಗಿಸ್ತೀವಿ. ಈ ದಿನ ದೊಡ್ಡಬಳ್ಳಾಪುರಕ್ಕೆ ಒಂದು ಸುದಿನ. ದೊಡ್ಡಬಳ್ಳಾಪುರ ಕನ್ನಡಗಳ ಚಳುವಳಿಗಳ ಕೇಂದ್ರ ಸ್ಥಾವರ. ಧಾರವಾಡ ಬಿಟ್ಟರೆ ದೊಡ್ಡಬಳ್ಳಾಪುರನೇ ಕನ್ನಡ ಚಳವಳಿಗಳ ಕೇಂದ್ರ ಸ್ಥಾವರ ಅಂತ ಹೇಳ್ಬಿಟ್ಟು ಹಿರಿಯ ಕನ್ನಡ ಹೋರಾಟಗಾರರು ಹೇಳಿದ್ದಾರೆ. ಸ್ವತಃ ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳಿದ್ದಾರೆ, ಅವರು ಗೋಕಾಕ್ ಚಳವಳಿಗೆ ಬಂದಂತ ಸಂದರ್ಭದಲ್ಲಿ. ಹಾಗಾಗಿ ಈ ಹಿಂದೆ ಇದೇ ಜಾಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರ ಪುತ್ಥಳಿಯನ್ನ ಅನಾವರಣ ಮಾಡೋದಕ್ಕೆ ಕಳೆದ 15 ವರ್ಷಗಳ ಹಿಂದೆ ನಮ್ಮ ಶಿವಣ್ಣನವರು ಬಂದಿದ್ರು.
ಇದೇ ವೇದಿಕೆಯಲ್ಲಿ ಇವತ್ತು ಸಹ ಏನಿವತ್ತು ನಮ್ಮ ದೊಡ್ಡಬಳ್ಳಾಪುರದ ಗೌರವಾನ್ವಿತ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರ ಒಕ್ಕೂರಿನ ಧ್ವನಿಯಾಗಿ ತಾಲೂಕ್ shivarajkumar ಅಭಿಮಾನಿಗಳ ಸಂಘದ ಆಶ್ರಯದಲ್ಲಿ ಇವತ್ತು ಏನು ಈ ಕಂಚಿನ ಪ್ರತಿಮೆ ಪುನರ್ ನಿರ್ಮಾಣ ಆಗ್ತಿದೆ, ಆ ಒಂದು ಉದ್ಘಾಟನಾ ಸಮಾರಂಭಕ್ಕೆ ಮತ್ತೆ ಶಿವಣ್ಣನವರು ಆಗಮಿಸಿರ್ತಕ್ಕಂಥದ್ದು ದೊಡ್ಡಬಳ್ಳಾಪುರದ ಸುದಿನ, ನಮ್ಮೆಲ್ಲರ ಭಾಗ್ಯ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ದಯಮಾಡಿ ಇದೇ ರೀತಿ ನಾನು ನಗರಸಭೆಯ ಗೌರವಾನ್ವಿತ ಎಲ್ಲ ಅಧ್ಯಕ್ಷರು ಮತ್ತು ಈಗಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರಿಗೆ ನಾನು ಮನವಿ ಮಾಡಿಕೊಳ್ತೇನೆ. ಶಾಸಕರಾದಂಥ ಧೀರಜ್ ಮುನ್ರಾಜರವರಲ್ಲಿ ನಾನು ಮನವಿ ಮಾಡಿಕೊಳ್ತೇನೆ. ನಮ್ಮ ಕನ್ನಡ ಚಳವಳಿಗೆ ಕನ್ನಡದ ಬಾವುಟವನ್ನು ಕೊಟ್ಟಂತ ಮಾ ರಾಮಮೂರ್ತಿಯವರ ರಸ್ತೆ ಮತ್ತೆ ಅನಾವರಣ ಆಗಬೇಕಲ್ಲಿ. ಅಲ್ಲಲ್ದಿರ ಎಲ್ಲರೂ ಸೇರಿ ನೀವೆಲ್ಲರೂ ಸಹ ನಗರಸಭೆಯ ಗೌರವಾನ್ವಿತ ಸದಸ್ಯರು ಮನಸ್ಸನ್ನ ಮಾಡಿ ಯಾವುದಾದ್ರೂ ಒಂದು ರಸ್ತೆಗೆ ಮಾ ರಾಮಮೂರ್ತಿರವರ ಹೆಸರನ್ನ ಇಕ್ಕಿ ಪುನರ್ ನಾಮಕರಣ ಮಾಡಬೇಕು ಅಂತ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ಈ ತಾಲೂಕ್ shivarajkumar ಸೇನಾ ಸಮಿತಿ ಮತ್ತು ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಧನ್ಯವಾದಗಳು ಆಂಜನೇಯರವರಿಗೆ. ಇದೀಗ ಡಾಕ್ಟರ್ shivarajkumar ದಂಪತಿಗಳಿಗೆ ದೊಡ್ಡಬಳ್ಳಾಪುರದ ಪರವಾಗಿ ಅಭಿನಂದನಾ ಕಾರ್ಯಕ್ರಮ. ದಯಮಾಡಿ ಅಭಿನಂದನೆಯನ್ನ ಸ್ವೀಕರಿಸಬೇಕು ಅಂತ ಕೋರ್ಕೊಳ್ತೇನೆ. ಓಕೆ, ಒಂದು ಸಣ್ಣ ಬದಲಾವಣೆಯನ್ನ ಮಾಡ್ತಾ, ನೀವೆಲ್ಲ ಏನು ನಿರೀಕ್ಷೆ ಮಾಡ್ತಿದ್ದೀರಿ ಶಿವಣ್ಣ ಅವರು ಮಾತನಾಡಬೇಕು ಅಂತ. ಶಿವಣ್ಣ ಅವರು ಮಾತನಾಡಿದ ಮೇಲೆ ಅವರಿಗೆ ಅಭಿನಂದಿಸ್ತೇವೆ. ಇದೀಗ ವೇದಿಕೆಯಲ್ಲಿ ಶಿವಣ್ಣ ಅವರು ಮಾತಾಡಬೇಕು ಅಂತ ಕೋರ್ಕೊಳ್ತೇನೆ.
ವೇದಿಕೆ ಮೇಲೆ ಗಣ್ಯರು ಹಾಗೂ ದೊಡ್ಡಬಳ್ಳಾಪುರದ ಕನ್ನಡ ಕಲಾಭಿಮಾನಿಗಳೇ, ಎಲ್ರಿಗೂ ನಮಸ್ಕಾರ. ದೊಡ್ಡಬಳ್ಳಾಪುರ ಏನು ನಮ್ಗೆ ಹೊಸ್ತಲ್ಲ, ಅವಾಗವಾಗ ಬರ್ತಾ ಇರ್ತೀವಿ. ಆ್ಯಕ್ಚುಲಿ ಫಸ್ಟ್ ನೆನಪು ಬಂದು ದೊಡ್ಡಬಳ್ಳಾಪುರದಲ್ಲಿ KCN ಗೌಡ್ರು ಅವರು ಬಂಗಾರದ ಪಂಜರ ತೆಗಿಬೇಕಾದ್ರೆ, ಇಲ್ಲಿ ಶೂಟಿಂಗ್ ಮಾಡ್ಬೇಕಾದ್ರೆ ಅವಾಗ ನಾನು ಆಕ್ಟ್ ಮಾಡ್ಬೇಕಾಯ್ತು. ಚಿಕ್ಕ ಇಷ್ಟುದ್ದ ಇದೆ.
ಕೂದಲೆಲ್ಲ ಬಿಟ್ಬಿಟ್ಟಿದೆ, ಜ್ವರ ಬಂದಿದ್ದ ಮಾಡೋಕ್ಕಾಗಲಿಲ್ಲ ಆ ಪಿಕ್ಚರ್ನ. ಅದೊಂದು ಫಸ್ಟ್ ನೆನಪು. ಇದುವರೆಗೂ ಎಲ್ಲೂ ಹೇಳಿರಲಿಲ್ಲ ನಾನು, ಇದೇ ಫಸ್ಟ್ ಟೈಮ್ ಇವಾಗ ಹೇಳ್ತೇನೆ ನಿಮ್ಮ ಮುಂದೆ. ಅದಾದ್ಮೇಲೆ ಮನಮೇಶ್ವರ ಹುಡುಗಿಗೆ ಬಂದಿದ್ದೆ, ತವರಿಗೆ ಬಾ ತಂಗಿ. ಆಮೇಲೆ ಒಂದು ಫಂಕ್ಷನ್ ತಂಗುದಾಣ ಮಾಡ್ಬೇಕಾದ್ರೆ ಒಂದು ಸಮಾರಂಭ ಬಂದಿದ್ದೆ. ಅದಾದ್ಮೇಲೆ ವಾಲ್ಮೀಕಿ ಪಿಕ್ಚರ್ ನೋಡಕ್ ಬಂದಿದ್ದೆ. ಸಾಕಷ್ಟು ಟೈಮ್ ಬರ್ತಾನೆ ಇರ್ತೀನಿ. ಇವ್ ಬಂದ್ರೆ ತಿರ್ಗಾ ಬರ್ಬೇಕಪ್ಪ ಅಂದ್ರು. ಸರಿ, ಅಪ್ಪಾಜಿದು ಅನಾವರಣ ಮಾಡಬೇಕು. ಆ್ಯಕ್ಚುಲಾಗಿ ಯಾವ ಪುತ್ಳಿನ ಅನಾವರಣ ಮಾಡಕ್ ಹೋಗಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಆ್ಯಕ್ಚುಲಾಗಿ ಮಾಡಲ್ಲ, ಬಟ್ ಅದೇನೋ ದೊಡ್ಡಬಳ್ಳಾಪುರದಲ್ಲಿ ಅವರು ಕೇಳಿದ ತಕ್ಷಣ ನನಗೆ ಬೇಡ ಅಂತ ಅನಿಸ್ಲಿಲ್ಲ, ಅದೇನೋ ಗೊತ್ತು. ಯಾಕಂದ್ರೆ ಅಪ್ಪ ಯಾವಾಗ ಹೇಳೋದು, KCN ಗೌಡ್ರು ಅನ್ನದಾತರು, ಅವರು ಈ ಊರು ಜನ, ಅವ್ರು ದೊಡ್ಡ ಮನುಷ್ಯರು, ದೊಡ್ಡವರು ಅಂತ ಹೇಳ್ತಾ ಇದ್ದಾರೆ ಯಾವಾಗಲೂ. ಸೊ ಆ ಮರ್ಯಾದೆ ನಮಗೂ ಇದೆ, ಆಮೇಲೆ ಈ ಅಭಿಮಾನಿಗಳ ಸಂಘದ ಮೇಲೂ ಇದೆ. ಆ್ಯಕ್ಚುಲಾಗಿ ಅವ್ರು ಮಾಡೋಂಥ ಒಂದೊಂದು ಕಾರ್ಯನೂ ನಮಗೆ ಬಹಳ ಟಚ್ ಆಗುತ್ತೆ, ಹಾರ್ಟ್ ಟಚ್ ಆಗುತ್ತೆ. ಯಾಕಂದ್ರೆ ಯೂಶಲಿ ಅಭಿಮಾನಿ ಅಂದ ತಕ್ಷಣ ಒಂದು ಬರೀ ಹಾರ ಹಾಕ್ತಾರೆ, ಶಾಲ್ ಹಾಕ್ತಾರೆ, ಅದು ಬಿಟ್ಟು ನಾವೇನಾದ್ರೂ ಮಾಡ್ಬೇಕಂತ ಸೋಷಿಯಲ್ ಸರ್ವಿಸ್ ತರ ಮಾಡ್ಬೇಕಂತ ಒಂದು ಮನೋಭಾವ ಇಟ್ಕೊಂಡು ಮಾಡ್ತಾ ಇದ್ದಾರೆ. ನಂಗೆ ಅದು ಬಹಳ ಖುಷಿ ಆಗುತ್ತೆ. ಯಾವಾಗಲೂ ಪ್ರತಿ ಟೈಮ್ ಬರ್ಬೇಕಾದ್ರೆ ಅವ್ರು ಏನಾದ್ರೂ ಒಂದು ಉದ್ದೇಶ ಇಟ್ಕೊಂಡು ಬರ್ತಾರೆ, ಒಂದು ವಸ್ತುನ ತರ್ತಾರೆ. ಆ ವಸ್ತುನ ಯಾವಾಗಲೂ ಬರ್ಬೇಕು ಅಂತ ನನ್ನ ಆಸೆ. ಇಷ್ಟು ಹೇಳಿ ಜಾಸ್ತಿ ಮಾತಾಡೋದು ಬೇಡ, ಯಾಕಂದ್ರೆ ಮಾತಾಡ್ತಾನೆ ಇರ್ತೀವಿ ನಾವು. ಇಲ್ಲಮ್ಮ, ಏನ್ ಮಾತಾಡೋದು ಗೊತ್ತಾಗ ಒಂದೊಂದ್ಸರಿ ಮಾತು ಬರಲ್ಲ, ಜನ ಪ್ರೀತಿ ನೋಡಿದ ತಕ್ಷಣ ಮಾತು ಬರಲ್ಲ. ಸೊ ಇವತ್ತು ಆ್ಯಕ್ಚುಲಾಗಿ ನಾನು ಗೀತಾ ಇಬ್ರು ಬಂದಿದ್ದು. ಆಡ್ತೀನಿ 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 ಆಡ್ತೀನಿ. ಬಹಳ ಖುಷಿ ಆಗುತ್ತೆ ಯಾವಾಗ ಇಲ್ಲಿ ಬರೋಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ನೀವು ತೋರಿಸಿರೋ ಪ್ರೀತಿ ಇರ್ಬೋದು. ಇಲ್ಲಿ ಬಂದ ತಕ್ಷಣ ಇವ್ರ ಅಭಿಮಾನಿ ಅವ್ರ ಅಭಿಮಾನಿ ಅಂತ ಎಲ್ಲರ ಅಭಿಮಾನಿಗಳು ಬರ್ತಾರೆ. ಅದು ನಮ್ಗೆ ಬಹಳ ಖುಷಿಯಾದ ವಿಷಯ. ಅಲ್ಲಿ ಯಾರೇ ಯಾವ ಭಾಷೆ ಇಲ್ಲ, ಯಾವ ಭಾಷೆ ಎಲ್ಲ ಭಾಷೆ ಜನರು ಬರ್ತಾರೆ. ಅದೊಂದು ಬಹಳ ಇಷ್ಟವಾದ ಜಾಗ, ಇಷ್ಟವಾದ ಇದು ದೊಡ್ಡಬಳ್ಳಾಪುರದಲ್ಲಿ. ಇಷ್ಟು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಹಾಗೆ ಯಾರಪ್ಪ ಒಂದ್ ನಿಮಿಷ, ಒಂದು ಮಗು ಏನೋ ಡೈಲಾಗ್ ಹೇಳ್ಬೇಕಂದ್ರೆ. ಯೋ ಬರ್ಕಯ್ಯ, ಹಿಂದಗಡೆ ಪೇಪರ್ ಬರ್ಕೋ, ದೊಡ್ಡಬಳ್ಳಾಪುರ ನಂದು, ಇಲ್ಲಿ ಯಾರೇ ಬರ್ಬೇಕಾದ್ರೂ ನನ್ ಪರ್ಮಿಷನ್ ಕೇಳ್ಕೊಂಡ್ ಬರ್ಬೇಕು. ಅಕಸ್ಮಾತ್ ಬಂದ್ರು ಜೋ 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 ಜೋಗಯ್ಯ. ಏ ಡಾಲಿ, ನಾ ಸುಮ್ನೆ ಬಂದ್ರೆ ಅತಿಥಿ, ಹೇಳ್ಕೊಂಡ್ ಬಂದ್ರೆ ನಿಮ್ಗೊಂದು ತಿಥಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಯಶಿಕಾಶ್ರೀ. ನನ್ನ ಶಾಲೆ BR National School. ನಾನು ಶಿವಣ್ಣ ಮೇಲೆ ಒಂದ್ ಸಣ್ಣ ಡೈಲಾಗ್ ಹೇಳ್ತೀನಿ. ಆಕಾಶ್ ಮೇಲೆ ನೀಲಿ ಬಣ್ಣ, ಆಕಾಶ್ ಮೇಲೆ ನೀಲಿ ಬಣ್ಣ, ಗೋಡೆ ಮೇಲೆ ಬಿಳಿ ಬಣ್ಣ, ಗೋಡೆ ಮೇಲೆ ಬಿಳಿ ಬಣ್ಣ. ನಮ್ ಕರ್ನಾಟಕಕ್ಕೊಂದ್ ಒಬ್ರೇ ಅಣ್ಣ, ಅದು ಶಿವಣ್ಣ.
ಅದು ಹೇಳಿದೆ ಇದು ಮಾಡ್ಕಮ್ಮ, ಯಾಕೆ ಕಟ್ ಮಾಡ್ಬಿಟ್ರೆ ಯಾಕೆ? ಇಲ್ಲ, ಇದು ಕಟ್ ಯಾಕೆ ಸಾಂಗ್ ಕಟ್ ಮಾಡ್ಬಿಟ್ರೆ?
ಧನ್ಯವಾದಗಳು ಡಾಕ್ಟರ್ shivarajkumar ಅವರಿಗೆ. ಇದೀಗ ತಾಲೂಕು shivarajkumar ಕನ್ನಡ ಸೇನಾ ಸಮಿತಿಯಿಂದ ಗೌರವ ಸ್ಮರಣಿಕೆಯನ್ನ ನೀಡಿ ಗೌರವಿಸಬೇಕು ಅಂತ ಕೋರ್ಕೊಳ್ತೇನೆ.
ನಿಮಗಾಗಿ ಬಂದವನು.
ಶಿವಣ್ಣ ದಂಪತಿಗಳಿಗೆ ಸನ್ಮಾನವನ್ನ ತಾಲೂಕು shivarajkumar ಕನ್ನಡ ಸೇನಾ ಸಮಿತಿ ವತಿಯಿಂದ ಸಮರ್ಪಿಸಲಾಗ್ತಾ ಇದೆ. ಮತ್ತೊಮ್ಮೆ ಡಾಕ್ಟರ್ shivarajkumar ಅವರಿಗೆ ಮತ್ತು ಗೀತಾ ಶಿವರಾಜ್
ಹಾಗೂ ಕಲಾವಿದರು ಇವರೆಲ್ಲರ ಜೊತೆಗೆ ಒಂದು ಗ್ರೂಪ್ ಫೋಟೋ ಶಿವಣ್ಣಗೆ. ದಯವಿಟ್ಟು ಎಲ್ಲ ಹಿಂದೆ ಬಂದ್ಬಿಡಿ.